ಇದು ದಾಸರ ಪದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ, ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು, ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು, ಸಾಧು ಸಜ್ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಸಾಧು ಸಜ್ಜನರ ಸಂಘವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳು ಮಾಲೆ ಧರಿಸಿದರೇನು, ನೆರಳುಳು ಜಪಮಣಿ ಎಣಿಸಿದರೇನು, ಕೊರಳೊಳು ಮಾಲೆ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು, ಮರಳಿ ಮರಳಿತ ಹೊರಳಿ ಬೂದಿಯಳು ಮರಳು ತಂತನ ತಿರುಗಿದರೇನು, ಮರಳಿ ಮರಳಿತ ಹೊರಳಿ ಬೂದಿಯಳು ಮರಳಿನಂತೆ ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ಪಡೆಯದನ್ನ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಎಣಿಸಿದರೇನು, ಪರಿಪರಿಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಭಕುತಿ. ಪರಿಪರಿಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಧನ್ಯವಾದಗಳು. ನನಗೆ ಎಷ್ಟು ಬರುತ್ತೋ ಅಷ್ಟು ಸಾಧ್ಯವಾದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ. ಇದು ನಮ್ಮ ಯಜಮಾನರಾದ ಮುರಾರ್ಜಿಯವರು ನನಗೆ ಈ ಒಂದು ಹಾಡನ್ನು ಹಾಡ್ಬೋದು ಅಂತ ಅವರು ನನಗೆ ಈ ಹಾಡನ್ನು ಮಾರ್ಗದರ್ಶನ ನೀಡಿ ನನಗೆ ಕೊಟ್ಟಿದ್ದು. ಈ ಮೂಲಕ ಅವ್ರಿಗೂ ಕೂಡ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. Thank you so much Morarji ಅವರೇ, ನಮ್ಮ ಯಜಮಾನರು. ಸೊ ಈ ಹಾಡನ್ನು ನೀವು ಕಲಿಬೋದು. ಇದು ದಾಸರ ಪದ. ಖಂಡಿತವಾಗಿಯೂ ಎಷ್ಟು ಶತಮಾನಗಳ ಹಿಂದೆ ಆ ಒಂದು ಕಾಲದಿಂದನೂ ಗುರುಗಳಿಗೆ ಒಂದು ಉಚ್ಚವಾದ ಸ್ಥಾನವನ್ನು ಕೊಟ್ಟಿದ್ದರು ನಮ್ಮ ಒಂದು ಹಿರೀಕರು. ಸೊ ಈ ಕಾಲದಲ್ಲೂ ಕೂಡ, ಇನ್ನು ಮುಂದಿನ ಪೀಳಿಗೆಗಳಲ್ಲೂ ಕೂಡ ನಾವು ಅದೇ ಒಂದು ಸ್ಥಾನಮಾನವನ್ನು ಗುರುಗಳಿಗೆ ನಾವು ಕೊಡಲೇಬೇಕು. ಯಾಕಂದರೆ ಗುರುಗಳ ಮಾರ್ಗದರ್ಶನವಿಲ್ಲದೆ ಮನುಷ್ಯ ತಾನು ಒಂದು ನಾಗರಿಕರಾಗಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಒಬ್ಬ ಗುರುಗಳಿಂದ, ನನ್ನ ತಾಯಿ ತಂದೆಯಿಂದ, ನನ್ನ ಗುರುಗಳಿಂದ ನಾನು ಕೂಡ ಈ ಒಂದು ಒಂದು ಮಟ್ಟಕ್ಕೆ ಬೆಳೆದಿದ್ದೀನಿ. ನನ್ನ ಪತಿದೇವರು ಕೂಡ ನನಗೆ ಗುರುನೇ. ನನಗೆ ಮಾರ್ಗದರ್ಶನ ಕೊಡುವಂತಹ ಎಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಗುರುನೇ ಅಂತ ನಾನು ನಂಬಿದ್ದೀನಿ. ಸೊ ನನಗೆ ಸಾಧ್ಯವಾದಷ್ಟು ನಾನು ಕೂಡ ನನ್ನ ವಿದ್ಯಾರ್ಥಿಗಳಿಗೆ ನಾನು ಒಂದು ಮಾರ್ಗದರ್ಶನವನ್ನು ಕೊಟ್ಟು ನನ್ನ ಒಂದು ನಾನು ಕಲ್ತಿರುವಂಥ ವಿದ್ಯೆನ ಅವರು ಕೂಡ ನಾನು ಧಾರೆ ಎರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನನಗೆ ನನಗೆಷ್ಟು ನನ್ನ ಕೈಲ ಕೈಲಾಗಿರೋಕ್ಕಿಂತಲೂ ಮೀರಿ ಕೂಡ ನಾನು ಅದನ್ನ ಮಾಡ್ತಾಯಿದ್ದೀನಿ. ಅದು ಪ್ರತಿಯೊಬ್ಬ ಒಂದು ಶಿಕ್ಷಕರು ಕೂಡ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಸಾರ್ಥಕತೆ ಕೊಡ್ತು ಅಂತ ನಾನು ನಂಬಿದ್ದೀನಿ. ಇದನ್ನ ನೀವು ಪ್ಲೀಸ್ ಕಲಿಯಿರಿ, ನಿಮ್ಮ ಮಕ್ಕಳಿಗೂ ಕಲಿಸಿರಿ. ಶಿಕ್ಷಕರ ದಿನಾಚರಣೆಯಂದು ಮಕ್ಕಳನ್ನ ನೀವು ತಾಯಂದಿರು, ತಂದೆಗಳು ನೀವು ಅದನ್ನ ಕೇಳಿಸ್ಕೊಳ್ಳಿ. ನಿಮಗೂ ಕೂಡ ಸಾರ್ಥಕತೆಯ ಒಂದು ಮನೋಭಾವನೆ ಫೀಲ್ ಆಗುತ್ತೆ. ಹಾಗೂ ನಿಮ್ಮ ಶಾಲೆಯಲ್ಲಿ ಈ ಹಾಡನ್ನು ಹೋಗಿ ನಿಮ್ಮ ಗುರುಗಳ ಮುಂದೆ ಕ್ಲಾಸ್ ರೂಮಲ್ಲೇ ಆಗಿರ್ಬೋದು ಅಥವಾ ವೇದಿಕೆ ಮೇಲೆ ಹಾಡು ಆಗಿರ್ಬೋದು, ಈ ಹಾಡನ್ನು ಹಾಡಬಹುದು ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಡಾಕ್ಟರ್ ರಾಧಾಕೃಷ್ಣನ್ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.